ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಾಮ್ ಕ್ರೇಜಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ರಾಮ್ ಕ್ರೇಜಿ. ತುಂಬ ದಿನ ಆದಮೇಲೆ ಫ್ಯಾಮಿಲಿ ಜೊತೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಫ್ಯಾಮಿಲಿ ಜೊತೆ ನಮ್ಮ ಚಿಕ್ಕಮ್ಮ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಹಬ್ಬ ಮಾಡ್ತಾ ಇದ್ದಾರಂತೆ. ಸೊ ಹಬ್ಬಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾನು ಹೋಗ್ತಾ ಇದ್ದೀನಿ ಮತ್ತು ಅವಳು ನನ್ನ ಮಗಳು ನಿತೀಕ್ಷಾ. ತುಂಬ ಟಪ್ ಟಾಪಾಗಿ ರೆಡಿ ಆಗಿದ್ದಾಳೆ ಇವತ್ತು, ನಾಲ್ಕೈದು ಥರ ಬಟ್ಟಿಕೊಂಡು. ಆಮೇಲೆ ನಮ್ಮ ವೈಫು ಮತ್ತು ನನ್ನ ಮಗ.
ಹಾಯ್.
ಮಗನೇ, ಹಾಯ್ ಮಾಡು.
ಹಾಯ್ ಮಾಡು ಮಗನೇ. ಹಾಯ್.
ಹಾಯ್. ಅವನು ಶೂ ಹುಚ್ಚ, ಅವನಿಗೆ ಶೂ ಅಂದರೆ ತುಂಬ ಇಷ್ಟಪಡ್ತಾನೆ ಈ ವಯಸ್ಸಿಗೆ. ತುಂಬ ಸುಮಾರು ದಿನ ಆಗಿತ್ತು ನಾನು ಈ ಥರ ವ್ಲಾಗಲ್ಲಿ ಮಾತಾಡಿ. ಗಂಟ್ಲು ಬೇರೆ ಕಟ್ಕೊಂಡ್ಬಿಟ್ಟಿದೆ. ವೆದರ್ಗೋ ಏನೋ ಗೊತ್ತಿಲ್ಲ, ಫುಲ್ಲು ಗಂಟೆಲ್ಲ ವಾಯ್ಸೇ ಬರ್ತಾಯಿಲ್ಲ ನಂದು ಒರಿಜಿನಲ್ ವಾಯ್ಸು. ಈ ಗ್ಲಾಸ್ ಅಂತ ನೋಡ್ತಾ ಇದ್ದೀರಾ, ಈ ಗ್ಲಾಸು ನನ್ನ ಬೈಕ್ ತೊಗೊಂಡೆ ಗೊತ್ತಾ ರೀಸೆಂಟಾಗಿ, ಎಕ್ಸ್ಪಲ್ಸು. ಸೊ ಎಕ್ಸ್ಪಲ್ಸ್ ತಗೊಳಕ್ಕೆ ಹೋದಾಗ ನನ್ನ ಫ್ರೆಂಡ್ ಅವರು, ನೀವು ನೋಡಿರ್ತೀರ ವ್ಲಾಗ್ ಬೈ ಚೇತನು, ಚೇತನ್ ನೆಲಮಂಗ್ಲ ಅವರು ಒಂದು ಗ್ಲಾಸ್ ಕೊಟ್ಟಿದ್ರು ನನಗೆ, ಇದು ತಗೊಳ್ಳಿ ಬ್ರೋ, ಇದು ಸಖತ್ತಾಗಿರುತ್ತೆ ಗಾಡಿಗೆ, ಹಂಗೆ ಹಿಂಗೆ ಅಂತ. ಸೊ ಅದು ಅವ್ರದ್ದು, ಅವ್ರ ಹತ್ರ ಇಸ್ಕೊಳ್ಳಿಲ್ಲ ನಾನು, ಅವ್ರಿಗೆ ಅವ್ರು ಯೂಸ್ ಮಾಡ್ತಾರೆ. ಸೊ ಅದೇ ಥರದೊಂದು ಗ್ಲಾಸ್ ಬೇಕು ನನಗೆ, ಎಲ್ಲ ಚೆನ್ನಾಗೈತೆ ಅಂದರು. ಆಮೇಲೆ ಆ ಗ್ಲಾಸ್ ಹಾಕ್ಕೊಂಡು ನಾನು ಗಾಡಿ ಡೆಲಿವರಿ ತಗೊಂಡಿದ್ದು ವಿಡಿಯೋ ಯೂಟ್ಯೂಬಲ್ಲಿ ಶಾರ್ಟ್ಸ್ ತುಂಬ ವೈರಲ್ ಆಗಿಬಿಟ್ಟಿದೆ. 90Kನ ಓಡಿದೆ ಅದು. ಸೊ ಅದು ಲಕ್ ಅಂದ್ಬಿಟ್ಟು ನಾನು ಅದೇ ಥರದೊಂದು ಗ್ಲಾಸ್ ತೊಗೋಬೇಕು ಅಂತ ತಗೊಂಡೆ. ತುಂಬ ಚೆನ್ನಾಗೈತೆ ಇದು. ನೈಟಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ನೈಟು ಡೇ ಫುಲ್ ಜಾತ್ರೆ ಜಾತ್ರೆ, ಏನೋ ಒಂಥರ ಇದು, ಹೇಳ್ಕೊಳಕ್ಕಾಗಲ್ಲ.
ಜಿಂಗಲಕ ಜಿಂಗಲಕ.
<laughs> ತುಂಬ ಚೆನ್ನಾಗೈತೆ, ಅದಕ್ಕೋಸ್ಕರ ತಗೊಂಡೆ, ವೈರಲ್ ಆಯ್ತಲ್ಲ ಅಂತೇಳಿ, ಏನೋ ಒಂದು ಲಕ್ ಇರಲಿ ಅಂತ. ತುಂಬ ಚೆನ್ನಾಗಿದೆ. ಹೆಂಗಿದೆ ಅಂತೇಳಿ ಕಮೆಂಟ್ ಮಾಡಿ ನೋಡೋಣ. ಗ್ಲಾಸ್ ಹೆಂಗೆ ಕಾಣ್ತಾ ಇದೆ ನನಗೆ, ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇಲ್ವ ಅಂತ ಕಮೆಂಟ್ ಮಾಡಿ ಹೇಳ್ತಾ ಇರ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ನೋಡ್ತಾ ಇದ್ದೀರೋ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ಮೇಲಾದರೂ ನನ್ನ ಚಾನಲ್ನಲ್ಲಿ ವಿಡಿಯೋಸ್ ಬರಲಿ ಅಂತ ಆಶಿಸಿ, ಆಶೀರ್ವದಿಸಿ. ಹೊಸ ಬೈಕ್ ತೊಗೊಂಡಿದ್ದೀನಿ. ಆಮೇಲೆ ಒಂದೊಂದೇ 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 ಎಲ್ಲ ಕ್ಯಾಮ್ರಾಗಳೆಲ್ಲ ತೊಗೊಂಡೆ. ಸೊ ಇನ್ನೇನು ವ್ಲಾಗ್ ಸ್ಟಾರ್ಟ್ ಮಾಡಬೇಕು. ಈ ಮಂತಲ್ಲಿ ಆಗಲ್ಲ ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡಬೇಕು.
ನೆಕ್ಸ್ಟ್ ಮಂತ್.
ಒಂದೇ ಸಲ ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್ಸ್ ಎಲ್ಲ, ಮೋಟೋ ವ್ಲಾಗ್ಸು. ಅದ್ರ ಜೊತೆಲಿ ಸೆಂಟ್ರಲ್ಲಿ ಈ ಥರ ನಾರ್ಮಲ್ ವ್ಲಾಗ್ಸು, ಫ್ಯಾಮಿಲಿ ವ್ಲಾಗ್ಸು ಎಲ್ಲ ಬರ್ತಾ ಇರುತ್ತೆ. ನೋಡಿ, ಖುಷಿ ಪಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಹೇಳೋದು. ಸೊ ಬನ್ನಿ, ನಮ್ಮ ಜರ್ನಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಏನೋ ಮಗನೇ, ನನ್ನ ಮಗ ಏನೋ ಕೂಗ್ತಾ ನೋಡಿ.
ಅವ್ರ ಅಕ್ಕ ಬಂದ್ ಕುತ್ಕೊಂಡ್ಬಿಟ್ಲಂತ ಅವನ ಹತ್ರ.
ಅಂತ ಅವನೇ.
ಅವ್ರ ಅಕ್ಕ ಅವನ್ ತೊಡೆ ಮೇಲೆ ಕುತ್ಕೊಂಡ್ಬಿಟ್ಲಂತೆ.
ನನ್ನ ಮಗಳು ಕಾರಲ್ಲೇ ಜಾರಬಂಡಿ ಆಡ್ತಾವಳು ಸೀಟಲ್ಲಿ.
ಹೋಗಳು. ಏನು ಮಗನೇ? ಏನು ಏನು ಅವನು? ಏ, ಜರಬಂಡಿ ನಾನು ಆಡ್ತೀನಿ ಈಗ.
ಆಡು ಮಗನೇ ಜಾರಬಂಡಿ. ಅಮ್ಮ ಆಡ್ತಾಳಂತೆ ನೋಡಿ ಇವಾಗ.
ನಾನು ಆಡ್ತೀನಿ ಈಗ ಜರಬಂಡಿ. ಏ, ಗುರಿ ನಡ್ಸ್ಬಿಟ್ಟು.
ಬರೀ ಬೇಡ ಅಲ್ಲಿ, ಬರೀ ಅಲ್ಲಿ ಆಡಕ್ಕಾಗಲ್ಲ, ನೀನೇ ಆಡ್ಬೇಕು.
ಬರೀ ಆಡಕ್ಕಾಗಲ್ಲ ಮಗನೇ, ಅವ್ನ್ ಇನ್ನೂ ಆಡಕ್ ಬರಲ್ಲ, ಅವ್ನ್ ಚಿಕ್ಕೋ ನೀನು.
ನೀವೇ ಯಾರಾದ್ರೂ ಜಾರಬಂಡಿ ಆಡ್ಬೇಕಾದ್ರೆ ಬನ್ನಿ, ನಮ್ಮ ಕಾರಲ್ಲಿ ಆಡ್ಬೋದು.
ಗೋಗೋಲ್. ಅಲ್ಲಿ ಲಾರಿ ಲಾರಿ.
ಲೈಟಾಗಿ ಊಟಕ್ಕೆ ಆಗಿದ್ದು, ಲೈಟಾಗಿ ಊಟ ಪಾರ್ಸೆಲ್ ತಗೊಂಡ್ಬಂದಿದ್ದು ತಿಂದು ನಮ್ಮ ಮಿಸ್ಸಸ್ ಏನೋ ಬಾರಿಸ್ತಾವ್ರೆ, ಏನೋ ಬಾರಿಸ್ತಾವ್ರೆ. ಮಗನೇ ಏನು ಮಾಡಿದೆ? ಏನು ತಿಂತಾ ಇರೋದು ನೀನು? ಏನು ತಿಂತಾ ಇರೋದು? ಹಾಂ ಹೇಳು, ಏನು ತಿಂತಾ ಇರೋದು?
ಚಿಚ್ಚಿ ಮಟನ್.
ಚೀಚಿನಾ? ಮಲ್ಬಿಟ್ಟಿದ್ಲು, ಮಲ್ಕೊಂಬಿಟ್ಟಿದ್ಲು. ಏನು ಮಗನೇ ನೀನು ತಿಂದನಾ? ಏನು ತಿಂದ ಮಗನೇ? ಚೀಚಿ ತಿಂದ? ಏನು ತಿಂದೆ? ಎಲ್ಲಿ ನೋಡು, ಆಯ್ ಮಾಡಿಲ್ಲಿ. ಹಾಯ್ ಹಾಯ್ ಹಂಗೆ ಮಗನೂ ಆಯ್ ಮಾಡ್ದವ್ರಿ.
ನಮಸ್ಕಾರ
ನಮಸ್ಕಾರ ಮಾಡ್ಬಿಡು ಮಗನೇ,
ನಮಸ್ಕಾರ ಸರ್. ಕೈಲಿ ಎಪ್ಪಿತೈತೆ ಬೇಕಾ ಸರ್?
ನಮಸ್ಕಾರ ಮಾಡ್ಬಿಡು. ಆ ಕಡೆ ಬೇಡ, ಈ ಕಡೆ ತಿರ್ಕೊಂತೀನಿ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ. ಹಾಂ ನಮಸ್ಕಾರ ಮಾಡ್ದ. ನಮಸ್ಕಾರ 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 ನಮಸ್ಕಾರ. ಹಿಂಗೆ ನಮಸ್ಕಾರ ಮಾಡ್ರಿ ನೀವು. ನಮಸ್ಕಾರ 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 ನಮಸ್ಕಾರ. ಇಲ್ಲಿ ಗೊಂಬೆ ಗೊಂಬೆ, ಇಲ್ಲಿ ಗೊಂಬೆ. ಓ ಮಗನೇ.
ಮಗ ಫುಲ್ ಸ್ಲೀಪಿಂಗ್.
ತಾತ ತಾತ ಅತ್ತೆ.
ಉಲ್ಟಾ ಹಿಡ್ಕೊ ಸುಮತಿ.
ಅವ್ರಿಗೆ ಕೊಡಿ ಮೇಡಮ್ ಅವರೇ.
ತಗೊಂಡು ತಗೊಂಡು ತಗೊಂಡು. ಕುಯ್ಯುತ್ತೆ ಅದು. ಇಸ್ಕೊ ಹೋಗು ಫಸ್ಟು, ಇಟ್ಕೊಂಡು ಕ್ಯಾಮ್ರಾ. ಬಾರಮ್ಮೋರೇ. ಏ ದೀಪ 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 ಸುಮ್ಮ ಮೇಡಮ್ ಮೇಡಮ್ ಎತ್ಕೋನ. ಸುಮತಿ ಅತ್ತೆ.
ತಗೊಂಡ ಕಬಾಬ್ ತಿಂತ ಇದೀಯಾ?
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನ್ ಹೇಳ್ಬೇಕು?
ಯಾಕ ಬಾವ ಮಂಕಾಗವ್ರೆ?
ಮಾತೇ ಬರ್ತಿಲ್ಲ.
ಬಾವ ಮಂಕಾತವ್ರೆ.
ಏ, ಚಾರ್ಜ್ ಮಾಡ್ತಿದ್ದೀನಿ ಬಿಡಪ್ಪ.
Birthday girl.
ಏನಿಲ್ಲ.
ಫುಲ್ ಲಕ ಲಕ ಅಂತ ಇದ್ದೀರಾ. ಧೂಪ ಹಾಕ್ತಾರಮ್ಮ.
ಮಾಡು ಸುಮತಿ.
ಇಲ್ಲ ಆಂಟಿ, ಕಬಾಬ ಇಲ್ಲ. ಕಬಾಬ್ ವಿಡಿಯೋ ಮಾಡೋದು, ಕಬಾಬ ಇಲ್ಲ.
ಅದಕ್ಕೆ ಸರಿ ತಿನ್ಸೋದು ನಾವು ಬಂದು.
ಕಬಾಬು ರೆಡಿ ಆಗ್ತೈತೆ.
ಟಿಶ್ಯೂ ಯಾರಮ್ಮ?
ಮಟನ್ನು.
ನೋಡು.
ಚಿಕನ್ ಫ್ರೈ ಇದೇನಂడి ಸಾಂಬಾರಾ? ಚಿಕನ್ ಸಾಂಬಾರ್. ಇಲ್ಲಿ ರಸಮ್ ಇದೆ. ಫುಲ್ಲು ವೆರೈಟಿ ಹಬ್ಬದಲ್ಲಿ. ಆಮೇಲೆ ಎಗ್ ಇದೆ ಇಲ್ಲಿ. ಆಮೇಲೆ ಫಿಶ್ ಬೇರೆ ಮೇಲೆ ಇದೆ, ಅದು ಉಪ್ಪು ಖಾರ ಇನ್ನೂ ಹಾಕಿಲ್ಲ.
ಮಳೆ ಇಲ್ಲ.
ಇದು ಸಲಾಡ್ಸು.
ತಾತ.
ನಮ್ಮ ಸುಮಣ್ಣ ತಾತಂಗೆ ಪೂಜೆ ಮಾಡ್ತವ್ರೆ.
ಅಪ್ಪ.
ಮತ್ತೆ
ಅಯ್ಯೋ, ಜಾಸ್ತಿ ಹಾಕ್ಬಿಡ್ರಿ, ಕೆಮ್ಮು ಬರುತ್ತೆ. ಒಂಚೂರು ಹೋಗುದು. ತಾತ, ತಾತನ ಕೈ ಮುಗಿಯಪ್ಪ, ತಾತನ ಕೈ ಮುಗಿಯಪ್ಪ.
ಹಂಗೆ ಬರ್ಬೇಕು ಹಂಗೆ ಹೊಗೆ.
ನಾನು ಎತ್ಕೊಳ್ಳೋದು, ಎತ್ಕೋ. ತಾತ.
ಎಲ್ಲ ಬರ್ಲಿಲ್ಲ ಹೊಗೆ.
ನಿಲ್ಸಿದ್ಯಾ?
ಇದು ಒಂದು ಆಚರಣೆ. ಎಲ್ಲರಿಗೂ ಒಳಗಡೆ ದೊಡ್ಡವ್ರಿಗೆ ಎಡೆ ಹಾಕ್ಬಿಟ್ಟು ಈಚೆ ಬಂದು ಬಾಗ್ಲಾಕಂತ ನಿಂತ್ಕೊಳ್ಳೋದು. ಸೊ ರೀಸೆಂಟಾಗಿ ನೀವು ಸು ಫ್ರಮ್ ಸೋ ಫಿಲಮಲ್ಲಿ ನೋಡಿರ್ಬೋದು, ಇದೇ ಥರನೇ ಮಾಡ್ತಾ ಇರ್ತಾರೆ. ಏ ಏ ಏ ಸು ಫ್ರಮ್ ಸೋ ಇಲ್ಲಿ.
ಸ್ವಲ್ಪ ಲೇಟ್ ಅಂತ ಅಲ್ಲಿ ಬೇರೆ ಹಬ್ಬ ಕೂಡ ಇದೆ ಅಂತೆ.
ಈಗಲೇ ಬಿಡಲ್ಲ.
ನೀನು ಮಾಡಿದ್ಕೆ ಒಡಬಿಟ್ಟಿದ್ದ ಕುಡಿಯೋದು.
ಬಂದೆ.